ವೀಕ್ಷಕರೇ, ಇಂತಹದ್ದೊಂದು ವಿಚಾರವನ್ನ ಇಲ್ಲಿ ಹಂಚಿಕೊಳ್ಳಲು ಹೇಸಿಗೆ ಅನಿಸ್ತಾ ಇದೆ, ಅಸಹ್ಯ ಬರ್ತಾ ಇದೆ. ಇಂತಹ ವಿಚಾರಗಳನ್ನ ಮುನ್ನೆಲೆಗೆ ತಂದ ಆ ಬೇಕೂಫ್ ಕೈಗೆ ಸಿಕ್ಕರೆ ಮುಂದಲೆ ಹಿಡಿದು ಬಡಿದು ಅವನ ತಲೆಯಲ್ಲಿ ಯಾವ ಸಗಣಿ ತುಂಬಿದೆ ಅನ್ನೋದನ್ನ ಹೊರತೆಗೆದು ನೋಡಬೇಕು ಅನ್ನಿಸ್ತಾ ಇದೆ. ವಿಕೃತ ಮನಸ್ಸುಗಳು ಇಲ್ಲಿ ವಿಜೃಂಭಿಸಬಹುದು ಅನ್ನೋದಕ್ಕೆ ಈ ಪೋಸ್ಟರು ಜ್ವಾಲಂತ ಸಾಕ್ಷಿ. ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಐಡಿ ಕ್ರಿಯೇಟ್ ಮಾಡಿಕೊಂಡು ಮಾಡಬಾರದು ಮಾಡುತ್ತಾ, ಆಡಬಾರದ ಪ್ರಚೋದನಾತ್ಮಕ ವಿಚಾರಗಳನ್ನ ಸಮಾಜಕ್ಕೆ ಹಂಚುತ್ತಾ ಬೆಂಕಿ ಹಚ್ಚುವ ಪ್ರಲೋಭಿಗಳನ್ನ ಬಿಟ್ಕಣ್ಣಲ್ಲೇ ಬಿಟ್ಟು ನೋಡ್ತಾ ಇದ್ದೀವಲ್ಲ, ಅದು ನಮ್ಮ ದೌರ್ಭಾಗ್ಯವೇ ಸರಿ. ಹೌದು ವೀಕ್ಷಕರೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟ ಸಾರ್ವಭೌಮನೆಂದೇ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ವರನಟನ ಕುಟುಂಬದ ಕುಡಿಗಳು ಸಾಮಾಜಿಕವಾಗಿ ಮನುಷ್ಯನಾದವನು ಹೇಗೆ ಸಾರ್ಥಕ ಬದುಕನ್ನ ಸಾಗಿಸಬೇಕೆಂಬುದಕ್ಕೆ ಮಾದರಿಯಾಗಿ ನಿಂತಿದ್ದಾರೆ. ಇಂತಹ ಮನೆಯ ಸೊಸೆಯಾಗಿ ಹೋದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಆ ಮನೆಯ ಹೆಗ್ಗಳಿಕೆಗೆ ಯಾವತ್ತೂ ಧಕ್ಕೆ ಬರದ ರೀತಿ ಇದುವರೆಗೂ ನಡ್ಕೊಂಡು ಬಂದಿದ್ದಾರೆ. ಅಂತಹ ಸ್ಟಾರ್ಗಳು ಹುಟ್ಟಿರುವ ಮನೆಯ ಸೊಸೆಯಾಗಿ ಯಾವತ್ತೂ ಸಮಾಜಕ್ಕೊಂದು ಕೆಟ್ಟ ಸಂದೇಶ ರವಾನೆ ಮಾಡಿದ ಉದಾಹರಣೆಗಳು ಇದುವರೆಗೂ ಕಂಡು ಬಂದಿಲ್ಲ. ಅದರಲ್ಲೂ ಪುನೀತ್ ಸಾವಿನ ವೇಳೆ ತನ್ನಲ್ಲಿ ಹುದುಗಿದ್ದ ಅಷ್ಟು ದುಃಖವನ್ನ ತಡೆದು ತಡೆದು ಇರುವ ನೋವೆಲ್ಲ ನನಗಿರ್ಲಿ, ಅದನ್ನ ಜಗತ್ತಿನ ಮುಂದೆ ಪ್ರದರ್ಶನ ಮಾಡಬಾರ್ದೆಂಬ ಕಾರಣಕ್ಕೆ ಅಷ್ಟೊಂದು ನೋವಿನ ನಡುವೆ ಆಕೆ ನಡೆದುಕೊಂಡ ರೀತಿ ಕೋಟ್ಯಾಂತರ ಕನ್ನಡಿಗರ ಮನಸ್ಸನ್ನ ಗೆದ್ದಂತ ಕರುನಾಡಿನ ಮಗಳು ಅಶ್ವಿನಿ ಪುನೀತ್ ರಾಜ್ಕುಮಾರ್.
ನಾವು ಯಾವಾಗಲೂ ನಮ್ಮ ಫ್ಯಾನ್ಸ್ಗೆ ಯಾವಾಗಲೂ ಚಿರಋಣಿ ಆಗಿರ್ತೀವಿ.
ಇಂತಹ ಗಂಭೀರ ವ್ಯಕ್ತಿತ್ವದ ಅಶ್ವಿನಿ ಕುರಿತು ಅದ್ಯಾರೋ ಗಜಪಡೆ ಅನ್ನೋ ಪೇಜ್ನಲ್ಲಿ ನೋಟ್ ಮಾಡಿರುವ ಅಕ್ಷರಗಳು ನಿಜಕ್ಕೂ ಎದೆಗೆ ಚುಚ್ಚುತ್ತಿವೆ. ತನ್ನ ಪತಿಯನ್ನ ಕಳೆದುಕೊಂಡ ಕರಾಳ ಅಧ್ಯಾಯಗಳ ಇನ್ನೂ ಮಾಸಿಲ್ಲ. ಆಗಲೇ ಹೇಡಿ ನನ್ನ ಮಕ್ಕಳು ಇಂಥ ಹೀನ ಕೃತ್ಯಕ್ಕೆ ಮುಂದಾಗಿರೋದು ಪುನೀತ್ ಅಭಿಮಾನಿಗಳಿಗೆ ಅಷ್ಟೇ ಯಾಕೆ, ಮನುಕುಲವನ್ನ ಪ್ರೀತಿಸುವ ಕೋಟ್ಯಾಂತರ ಹೃದಯಗಳನ್ನ ಭಾರ ಮಾಡಿವೆ. ಆ ವರ್ಡ್ಸ್ ನಮ್ಮ ಬಾಯಲ್ಲಿ ಉಚ್ಚರಿಸಲು ಯೋಗ್ಯವಾದಂತಹುಗಳಲ್ಲ. ಆ ಕಾರಣಕ್ಕೆ ನಾನಿಲ್ಲಿ ಅವುಗಳನ್ನ ಮೆನ್ಷನ್ ಮಾಡಿಲ್ಲ. ಈ ಭೂಮಿಗೆ ಮನುಷ್ಯನೆಂದು ಬಂದಿರುವ ಯಾವ ವ್ಯಕ್ತಿಯೂ ಈ ಅವಿವೇಕತನದ ಮಾತಿಗೆ ಸಹಮತ ವ್ಯಕ್ತಪಡಿಸಲ್ಲ. ಈ ಕೃತ್ಯ ಎಸಗಿರುವ ಕಿಡಿಗೇಡಿ ಯಾರೇ ಆಗಿರ್ಲಿ, ಪತ್ತೆ ಹಚ್ಚಿ ಅವನಿಗೆ ತಕ್ಕ ಶಾಸ್ತಿ ಮಾಡುವ ಮೂಲಕ ಇಡೀ ಕರುನಾಡಿನ ಹೆಣ್ಮಕ್ಕಳ ಮಾನವನ್ನ ಕಾಪಾಡಬೇಕಿದೆ.
ಮೇಡಮ್ ದೇವತೆ ಅಷ್ಟೇ ಹೇಳೋದು. ಏನ್ ಇಷ್ಟು ವರ್ಷ ಏನ್ ಕಪ್ ಗೆದ್ಬಿಟ್ಟಿದ್ರ? ಆಡೋ ಮನಸ್ಥಿತಿ ಚೆನ್ನಾಗಿರ್ಬೇಕಷ್ಟೇ, ನಮ್ಮ ಮೇಡಮ್ ಅಲ್ಲ.
ಆಕ್ಚುಲಿ ಗಂಡ ಸತ್ತೋರು ಏನ್ ಸ್ಪೆಷಲ್ ಇಲ್ಲ, ಗಂಡ ಇರೋರ್ಗೆ ಸ್ಪೆಷಲ್ ಅಂತ ಏನ್ ಅಂತ ಏನಿಲ್ಲ. ಯಾರೋ ಅನ್ಎಜುಕೇಟೆಡ್ ಹಾಕಿರ್ತಾರೆ ಅಷ್ಟೇ ಮ್ಯಾಮ್. ಯಾಕೆ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಯಾರೋ ಇರೋದೇ ಇಲ್ವಾ?
ಅಕ್ಕ ತಂಗಿರ್ ಇದ್ದೇ ಇರ್ತಾರೆ. ಅವ್ರ ಫ್ಯಾಮಿಲಿ ಹಂಗಾದ್ರೆ ಏನ್ ಮಾಡ್ತಾರೆ? ಎಲ್ಲೂ ಕರ್ಕೊಂಡೇ ಹೋಗಲ್ವಾ? ಫಂಕ್ಷನ್ಗೆ ಆಗಿದ್ರೆ ಎಲ್ಲೂ ಹೋಗೋದೇ ಇಲ್ವಾ?
ಈ ಮೂರ್ನಾಲ್ಕು ದಿನದಿಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐಡಿಗಳು ಇಟ್ಕೊಂಡು ಗಜಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಸೋಜರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತಗೊಂಡಿದ್ದೀವಿ. ಅದರಿಂದ ಯಾಕಂದ್ರೆ ನಾವು ಪಕ್ಷಿ ಹಿಡ್ದಾಗಲ್ಲ, ಅವ್ರನ್ನ ಹಿಡ್ದಾಗ ಅವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಡಿದ್ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತಗೊಂಡು
ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ.
ಖಂಡಿತ ಯಾರು ಬೇಕಂತಲ್ಲ ಸರ್, ಕೆಲವರು ಇದ್ದಾರೆ ಆಯ್ತಾ, ಕೆಲವ್ರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು, ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು.
ಸಾವು ಅನ್ನೋದು ಬರೀ ಹೆಣ್ಮಕ್ಳಿಗಷ್ಟೇ ಅನ್ವಯವಾಗುತ್ತಾ? ಒಂದ್ ವೇಳೆ ಹೆಂಡತಿ ಸತ್ತ ಗಂಡನನ್ನ ಹೀಗೆ ನಡೆಸ್ಕೊಳ್ತಾರ? ಸ್ತ್ರೀ ಶೋಷಣೆ ಅನ್ನೋದು ಇಂತಹ ಕಾಲದಲ್ಲೂ ಜೀವಂತವಾಗಿರೋದು ನಿಜಕ್ಕೂ ಹೇಯ, ಅಮಾನುಷ್ಯವಲ್ಲದೆ ಮತ್ತೇನೂ ಅಲ್ಲ. ಇದನ್ನ ಪ್ರಜ್ಞಾವಂತ ಸಮಾಜ ಖಂಡಿಸಬೇಕು. ಅಶ್ವಿನಿಯವರ ಸಾಮಾಜಿಕ ಚಿಂತನೆಗಳಿಗೆ ಬೆನ್ನೆಲುಬಾಗಬೇಕು. Ashwini Puneeth Rajkumar ಕೂಡ ಇದನ್ನ ಸಹಜವೆಂಬಂತೆ ಭಾವಿಸಿ ಮತ್ತಷ್ಟು ಗಟ್ಟಿತನದಿಂದ ಇನ್ನೂ ಉತ್ತಮ ಕೆಲಸ ಮಾಡುವ ಮೂಲಕ ಹೆಣ್ಣು ಕುಲ ಶ್ರೇಷ್ಠ ಅನ್ನುವುದನ್ನ ಸಾರಬೇಕಿದೆ. ಆ ಕೆಲಸ ನಿಮ್ಮಿಂದಾಗ್ಲಿ ಅನ್ನೋ ಸದಾಶಯದೊಂದಿಗೆ ಕೋಟ್ಯಾಂತರ ಕನ್ನಡಿಗರ ಬೆಂಬಲ ನಿಮಗೆ ಸದಾ ಇದ್ದೇ ಇರುತ್ತೆ.
ಚಾಯ್ಸೇ ಇಲ್ಲ, ಲೈಫ್ ಗೋಸ್ ಆನ್. ಸೊ ಅನ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೇಗೋ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ನಾವು ಏಕಾಂಗಿ ಯಾನದಲ್ಲಿ.
ಜಗ್ಗದಿರಿ ಕುಗ್ಗದಿರಿ ಅಶ್ವಿನಿಯವರೇ. Bureau report, Belagere news.